ಹೆಲೋ, ಹಾಯ್, ಎಲ್ರಿಗೂ ನಮಸ್ಕಾರ. ನೋಡಿ, ಇದು ಮುಳ್ಳು ನನ್ನ ಕಾಲಿಗೆ ಚುಚ್ಚಿತು. ನನ್ನ ಕಾಲಿಗೆ ಚುಚ್ಚಿ ತುಂಬ ರಕ್ತ ಬರುತ್ತಿತ್ತು. ಈ ಮುಳ್ಳು ನಮ್ಮನೆಗೆ ಹೇಗೆ ಬರೋಕ್ಕೆ ಸಾಧ್ಯ ಅಂತ ನಾನು ಯೋಚನೆ ಮಾಡ್ತಿದ್ದೆ. ಏನಪ್ಪ ಅಂದರೆ, ಇದು ನನಗೆ ಚುಚ್ಚಿತು ಓಕೆ, ನನ್ನ ಮಗಂಗೆ ಚುಚ್ಚಿದ್ರೆ ಏನು ಗತಿ? ನಾನು ಎಲ್ಲಿ ಬಂತು ಮುಳ್ಳು, ಎಲ್ಲಿ ಬಂತು ಅಂತ ನೋಡಬೇಕಾದ್ರೆ ಹಣ್ಣು ತೊಗೊಬಂದಿದ್ವಿ. ಹಣ್ಣು ಡ್ರ್ಯಾಗನ್ ಫ್ರೂಟಲ್ಲಿತ್ತು ಇದು ಮುಳ್ಳು. ಮಕ್ಕಳು ಮರಿ ಇರೋ ಮನೇಲಿ ಈ ಥರ ಆದರೆ ಹೆಂಗೆ? ಅದಕ್ಕೆ ನಾವು ಯಾವುದೇ ಹಣ್ಣುಗಳನ್ನ ತೊಗೊಬಂದ್ರೂ ಹೆಂಗೆ ಏನು ಹುಳ ಇರುತ್ತೆ, ಈ ಥರ ಮುಳ್ಳಿರುತ್ತೆ, ನೋಡಿಕೊಂಡು ನಾವು ಆಮೇಲಿಂದ ಫ್ರೂಟ್ನ ಎತ್ತಿಟ್ಕೋಬೇಕು. ಯಪ್ಪ, ನನಗಂತೂ ಇನ್ಮೇಲಿಂದ ಏನೇ ತೊಗೊಬಂದರು ಒಂದು ಸಲ ಚೆಕ್ ಮಾಡಿ ಈ ಥರ ಬೌಲ್ಗೆ ಹಾಕಿ ಎತ್ತಿಟ್ಕೊಳ್ಳೋದು ನನಗೆ ಒಳ್ಳೆಯದು ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ನೀವು ನೆಕ್ಸ್ಟ್ ಟೈಮ್ ಏನಾದರೂ ಈ ಥರ ಹಣ್ಣು, ಫ್ರೂಟ್ಸ್ ಏನೇ ತೊಗೊಬಂದರು ಒಂದು ಸಲ ಚೆಕ್ ಮಾಡಿ ಹುಷಾರಾಗಿ ಎತ್ತಿಟ್ಕೊಳ್ಳಿ ಅನ್ನೋದು ನನ್ನ ಒಂದು ಸಜೆಷನ್ ಅಷ್ಟೆ. <laughs>